ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. CMR ಶ್ರೀನಾಥ್ ರವರಿಗೆ ಅದ್ದೂರಿ ಸ್ವಾಗತ ಕೋರಿದ ಕೊರಕೋನಹಳ್ಳಿ ಗ್ರಾಮಸ್ಥರು. ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಹೆಸರುವಾಸಿಯಾದ CMR ಶ್ರೀನಾಥ್ ಕೃಷಿಕರು, ವ್ಯಾಪಾರಸ್ಥರು ಹಾಗೂ ರಾಜಕಾರಣಿಗಳೂ ಆಗಿದ್ದಾರೆ. CMR ಶ್ರೀನಾಥ್ ರವರು ಕೊಡುಗೈದಾನಿಯಾಗಿ ಅನೇಕ ದೇವಾಲಯಗಳಿಗೆ ತನ್ನದೇ ಆದ ಕೊಡುಗೆ ನೀಡುತ್ತಾ ಬರುತ್ತಿದ್ದಾರೆ. ಪೆದ್ದೂರು ಪಂಚಾಯಿತಿ ಕೊರಕೋನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯಕ್ಕೆ ಆರ್ಥಿಕ ಸಹಾಯ ನೀಡಿದ್ದಾರೆ. ಇಂದು CMR ಶ್ರೀನಾಥ್ ರವರು ಕೊರಕೋನಹಳ್ಳಿ ಗ್ರಾಮಕ್ಕೆ ಆಗಮಿಸಿದಾಗ ಗ್ರಾಮಸ್ಥರು ಅದ್ಧೂರಿಯಾಗಿ ತಮಟೆ ಸದ್ದುನೊಂದಿಗೆ, ವಾದ್ಯ ಮೇಳದೊಂದಿಗೆ ಬರಮಾಡಿಕೊಂಡರು. ನೂತನ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ನಾನು ಗ್ರಾಮಕ್ಕೆ ಆಗಮಿಸಿದಾಗ ಗ್ರಾಮಸ್ಥರು ತುಂಬು ಹೃದಯದಿಂದ ಬರಮಾಡಿಕೊಂಡರು. ಕೊರಕೋನಹಳ್ಳಿ ಗ್ರಾಮದಲ್ಲಿ ಭವ್ಯವಾದ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯ ನಿರ್ಮಾಣ ಮಾಡಿದ್ದಾರೆ. ಗ್ರಾಮದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಇಂತಹ ಕಾರ್ಯಕ್ರಮಗಳು ನೆರವೇರಲು ಸಾಧ್ಯವಾಗುತ್ತದೆ. ಶ್ರೀರಾಮ ದೇಶಕ್ಕಲ್ಲದೆ ಇಡೀ ವಿಶ್ವಕ್ಕೆ ಮರ್ಯಾದ ಪುರುಷನಾಗಿದ್ದು, ಭಗವಂತ ಎಲ್ಲರಿಗೂ ಆಯುರ ಆರೋಗ್ಯ, ಉತ್ತಮ ಮಳೆ ಬೆಳೆ ಆಗಲಿ ಎಂದು ಪ್ರಾರ್ಥಿಸಿದ್ದೇನೆ ಎಂದು ತಿಳಿಸಿದರು. ದೇವಸ್ಥಾನದ ವತಿಯಿಂದ CMR ಶ್ರೀನಾಥ್ ರವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ವಕೀಲ ಸುಧಾಕರ್ ರೆಡ್ಡಿ ಸೇರಿದಂತೆ ಇತರೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಸರ್, ತಾವು ಕೋಲಾರ ಕ್ಷೇತ್ರ ಆದ್ರೂ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮತ್ತು ಕೋಲಾರ ಜಿಲ್ಲೆಯಲ್ಲಿ ತಮ್ಮ ಹೆಸರು ಪ್ರಚಲಿತವಾಗಿದೆ. ಎಲ್ಲಿ ನೋಡಿದ್ರು CMR ಅಂತಂದ್ರೆ ಒಂದು ವಿಶೇಷ ಅಭಿಮಾನ ಇಟ್ಕೊಂಡಿದ್ದಾರೆ. ಕಾರಣ ಏನಿರ್ಬೋದು ಸರ್?
ಮೊದಲನೇದಾಗಿ ಎಲ್ಲ ಈ ಒಂದು ಶ್ರೀನಿವಾಸಪುರ ಮತ್ತು ಚಿಂತಾಮಣಿ ಭಾಗದ ರೈತರು ನಮಗೆ ಅನ್ನದಾತರು. ಅಂದ್ರೆ ಮೂಲತಃ ನಾವು ರೈತರಾಗಿದ್ದು ಸಹ ವ್ಯಾಪಾರ ವಹಿವಾಟಲ್ಲಿ ಏನು ಈ ಬ್ಯಾಂಕಲ್ಲಿ ಬೆಳೀತಕ್ಕಂಥ ಹಣ್ಣು, ತರಕಾರಿ, ವಿಶೇಷವಾಗಿ ಟೊಮೆಟೊ ಬೆಳೆದಂತ ರೈತರು ನಮ್ಮ ಜೊತೆ ನಿರಂತರವಾಗಿ ಒಡನಾಟದಿಂದ ಒಂದು ನಮ್ಮ ಕುಟುಂಬದ ಸದಸ್ಯರ ತರ ಭಾವಿಸ್ತಾರೆ. ಅದೇ ಪ್ರೀತಿ ವಿಶ್ವಾಸ ನಾವು ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ನಮಗಂತೂ ಬಹಳ ಸಂತೋಷ ಆಯ್ತು. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಮ್ಮತದಿಂದ ಎಲ್ಲ ಜಾತಿ ಸಮುದಾಯ ವರ್ಗಗಳು ಸೇರಿ ಒಂದು ಹಬ್ಬದ ವಾತಾವರಣದಲ್ಲಿ ಈ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡ್ತಾ ಇದ್ದಾರೆ. ನಾನು ಕೂಡ ಶ್ರೀರಾಮನ ಒಂದು ದರ್ಶನ ಪಡೆದೆ, ದೇವರ ಆಶೀರ್ವಾದ ಪಡೆದಿದ್ದೀನಿ. ಅದ್ರ ಮೂಲಕ ರೈತರ ಪ್ರೀತಿ ವಿಶ್ವಾಸ ನಿರಂತರವಾಗಿರ್ತದೆ. ಇದರಲ್ಲಿ ಎರಡ್ ಜನಗಳ ಪ್ರೀತಿ ವಿಶ್ವಾಸ ಗಳಿಸಿದ್ದೀನಿ. ಅಷ್ಟು ಬಿಟ್ರೆ ಬೇರೆ ಏನು ವಿಶೇಷ ಇಲ್ಲ.
ಹ್ಮ್.
ಆದ್ರೂ ಸಹ ನನಗಂತೂ ಈ ಸಮಯದಲ್ಲಿ ಏನು ಇವತ್ತು ದಿವಸ ಬಂದಿದ್ದೀನಿ. ಎಲ್ಲ ಹಿರಿಯ ಮು- ಗ್ರಾಮದ ಎಲ್ಲ ಹಿರಿಯ ಮುಖಂಡರು ನನ್ನ ಸ್ವಾಗತಿಸಿ ಇವತ್ತು ದಿವಸ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅನುಮಾನ ಮಾಡಿಕೊಟ್ಟಂತ ನನ್ನ ಎಲ್ಲ ನನ್ನ ಮುಖಂಡರು ಮತ್ತು ಗ್ರಾಮದ ಎಲ್ಲ ಹಿರಿಯರು ಕೂಡ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ, ಶ್ರೀರಾಮ ಸಮಸ್ತ ಹಿಂದೂಗೆ ಅಲ್ಲ, ಭಾರತಕ್ಕೆ ಅಲ್ಲ, ಇಡೀ ವಿಶ್ವಕ್ಕೆ ವಿಶ್ವಗುರು. ಆ ನಿಟ್ಟಿನಲ್ಲಿ ದೇವರು ಎಲ್ಲ ಪ್ರತಿಯೊಬ್ಬರು ಕೂಡ ಸರ್ವರಿಗೂ ಕೂಡ ಒಳ್ಳೇದಾಗ್ಲಿ. ವಿಶೇಷವಾಗಿ ರೈತರಿಗೆ ಒಳ್ಳೆ ಮಳೆ ಬೆಳೆ ಆಗಿ ಒಳ್ಳೆ ಬೆಲೆ ಸಿಗುವಂತದ್ದಾಗಬೇಕು ಅಂತ ಹೇಳಿ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ಸಂದರ್ಭದಲ್ಲಿ ನನ್ನ ಕರೆದಂತ ಎಲ್ಲರೂ ಕೂಡ ಧನ್ಯವಾದ ಹೇಳ್ತಾ ಮತ್ತೊಮ್ಮೆ ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.
Thank you.